ನಮಸ್ತೆ ಎಲ್ರಿಗೂ. ನಾನಿವತ್ತೊಂದು ಬುಕ್ ಜೊತೆ ಬಂದಿದ್ದೀನಿ, ಅಮ್ಮ ಹೇಳಿದ ಎಂಟು ಸುಳ್ಳುಗಳು. ಯಾರ್ಯಾರೆಲ್ಲ ಕನ್ನಡ ಬುಕ್ಸ್ನ ಓದ್ತಾರೆ ಅವ್ರ ಹತ್ರ ಎಲ್ಲ ಈ ಬುಕ್ ಇದ್ದೇ ಇರುತ್ತೆ. ಈ ಬುಕ್ನ ಬರೆದಿರೋರು AR ಮಣಿಕಾಂತ್ರವರು. ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಈ ಪುಸ್ತಕಕ್ಕೆ ಬಂದಿದೆ. ಹಾಗೂ ಈ ಪುಸ್ತಕ 1,90,000 ಪ್ರತಿಗಳನ್ನು ದಾಖಲೆ ಮಟ್ಟದಲ್ಲಿ ಮಾರಾಟ ಮಾಡಿದ್ದಾರೆ. ಈ ಪುಸ್ತಕನ ಒಬ್ಬ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ಪ್ರಕಾಶ್ ರೈ ಅವರ ಜೊತೆಗೆ ಏನು ಬಿಡುಗಡೆ ಮಾಡಿಸ್ತಾರೆ. ಅದಕ್ಕೊಂದು ಸ್ಟೋರಿನೇ ಇದೆ, ಅವರಿಂದ ಏನಕ್ಕೆ ಬಿಡುಗಡೆ ಮಾಡಿಸಿದ್ರು ಅಂತ. ಈ ಪುಸ್ತಕದಲ್ಲಿ ಟೋಟಲ್ ಆಗಿ 35 ಕತೆಗಳಿದೆ. ಮೊದಲನೇ ಕತೆ ದೇವ್ರಿದಾನೆ ಬಿಡಪ್ಪ. ಟೈಟಲೇ ಹೇಳೋ ಹಾಗೆ ಕ್ಯೂರಿಯಾಸಿಟಿ ಬರ್ಸುತ್ತೆ. ಸೊ ಈ ಬುಕ್ ಏನಕ್ಕೆ ನಾನು ಈ ಸ್ಟೋರಿ ಹೇಳೋಕೆ ಹೊರಟೆ ಅಂದರೆ, ನಾನು ಇತ್ತೀಚೆಗೆ ಕತೆ ಓದಬೇಕು, ಬುಕ್ಸ್ ಓದಬೇಕು ಅಂತಿದ್ದಾಗೆ ಗೊತ್ತಿಲ್ಲ ನನಗೆ ನಿದ್ರಾ ದೇವತೆ ನನ್ನನ್ನು ಆವರಿಸ್ಕೊಂಡ್ಬಿಡ್ತಾಳೆ. ಇತ್ತೀಚೆಗೆ ಯಾರಾದರೂ ಬುಕ್ಸ್ ಓದೋಕ್ಕೆ ಸ್ಟಾರ್ಟ್ ಮಾಡಿರೋರಿಗೆ ಆ ಥರ ಆಗಿರೋದಿದ್ರೆ do comment ಆಯಿತಾ. ಸೊ ನನಗೆ ಗೊತ್ತಿಲ್ಲ, ನಾನು ತುಂಬ ದಿನದಿಂದ ಬುಕ್ಸ್ ಓದ್ತೀನಿ, ಬಟ್ ಇತ್ತೀಚೆಗೆ ನಂಗೆ ನಿದ್ದೆ ಬರ್ತಾ ಇದೆ. ಸೊ ನಾನು ಹಾಗಾಗಿ ಒಂದು ಐಡಿಯಾ ಮಾಡಿದೆ, ಯಾಕೆ ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ನಾನು ಈ ಕತೆಗಳನ್ನ ಸೀರೀಸ್ ವೈಸ್ ಮಾಡಬಾರ್ದು ಅಂತ ಅಂದ್ಕೊಂಡೆ. ಎಪಿಸೋಡ್ ವೈಸು 35 ಕತೆಗಳಿದೆ. 35 ಕತೆಗಳನ್ನು ಚಿಕ್ಕ ಚಿಕ್ಕದಾಗಿ ವಿಡಿಯೋ ಮಾಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರಿಗೆಲ್ಲ ಟೈಮ್ ಇದೆ, ಯಾರೆಲ್ಲ ಪುರ್ಸೋತ್ ಇದೆ, ಪುರ್ಸೋತ್ ಮಾಡಿಕೊಂಡು ನನ್ನ ಚಾನಲಲ್ಲಿ ಈ ಕತೆನ ಕೇಳ್ಕೊಬೋದು. ಸೊ ತುಂಬ ಇಷ್ಟ ಆಯಿತು. ಫಸ್ಟ್ ಬಂದು ಕತೆ ದೇವ್ರಿದಾನೆ ಬಿಡಪ್ಪ, ತುಂಬ ಇನ್ಸ್ಪೈರಿಂಗ್ ಆಗಿದೆ. ಯಾರ್ಯಾರೆಲ್ಲ ಫ್ರೀ ಇದ್ದೀರಾ, ಫ್ರೀ ಇಲ್ಲ, ಫ್ರೀ ಮಾಡಿಕೊಂಡು ಆ ಕತೆನ, ಆ ವಿಡಿಯೋನ ನೋಡಿ ಆಯಿತಾ. So yeah, thank you.